ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಬನಶಂಕರಮ್ಮನ ದರ್ಶನಕ್ಕೆ ಅಂತ ಹೋಗಿದ್ದು. ದರ್ಶನ ತುಂಬಾ ಚೆನ್ನಾಗಾಯಿತು ಮತ್ತು ಸಿಕ್ಕಾಬಟ್ಟೆ ರಶ್ ಕೂಡ ಇತ್ತು. 1915ರಲ್ಲಿ ದೇವಸ್ಥಾನವನ್ನು ಸ್ಥಾಪಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವ ದಿನ ಅಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ. ಇಲ್ಲಿ ಭಕ್ತಾದಿಗಳು ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದು ತುಂಬಾನೇ ವಿಶೇಷ. 3, 5, 7, 9, 11, 21 ಈ ರೀತಿ ದೀಪವನ್ನು ಹಚ್ತಾರೆ.
420, 420, 20, 450, 450, 400, 400, 520. 390 ಒಂದ್ಸಲ, 392 ಸಲ ನವೀನ, 390.
ಜನವರಿ 7ನೇ ತಾರೀಕಿಂದ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತೆ. ಇಲ್ಲಿ ಕ್ಯೂ ಬಂದು ಕಲ್ಲಿದೆ, ಕಲ್ಲಿನ ಮೇಲೆ ಬಿಂದಿಗೆ ಆಕಾರದಲ್ಲಿ ಕಲ್ಲಿದೆ. ಕಲ್ಲಿನ ಮೇಲೆ ಕೈ ಇಟ್ಟರೆ ಆ ಕೈ ಏನಾದರೂ ಜಾರಿದ್ರೆ, ಮೂವ್ ಆಯಿತು ಅಂತಂದರೆ ಕೆಲಸ ಆಗುತ್ತೆ ಅಂತ. ಕೈ ಏನು ಜಾರಿಲ್ಲ, ಹಾಗೆ ಇಟ್ಟಲ್ಲೇ ಇದೆ ಅಂದರೆ ಕೆಲಸ ಆಗಲ್ಲ ಅಂತ. ಕೈ ತುಂಬ ನಿಧಾನವಾಗಿ ಜಾರಿದ್ರೆ ಕೆಲಸ ಆಗುತ್ತೆ, ತುಂಬ
ಜಾಯಿಂಟ್ ಹತ್ರ ಕೆಲಸ
360,
ನಿಧಾನವಾಗಿ ಆಗುತ್ತೆ ಅಂತ.
ಕೆಲಸ ಆಗುತ್ತೆ, ನಿಧಾನ ಆಗುತ್ತೆ ಅಂತಂದ್ರೆ ಆ ಕೆಲಸ ಅರ್ಧಕ್ಕೆ ಬಂದು ನಿಂತೋಯ್ತದೆ.
360 ಒಂದು ಸಲ, 362 ಸಲ, 360,
ಅರ್ಧಕ್ಕೆ ಬಂದು ನಿಂತೋಯ್ತದೆ. ಆವಾಗ ನೀವು ಆ ಕೆಲಸಕ್ಕೆ ಟೈಮ್ ಕೊಡ್ಬೇಕು.
ಇಲ್ಲಿ ಒಬ್ರು ಆಂಟಿ ಅವರಿಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ಹೇಳ್ತಿದ್ದಾರೆ.
ಅದೇನು ತಡೆಯಿಲ್ಲ, ನೀವು ನಿಧಾನ ಮಾಡ್ಬೇಕು.
400, 400,
1 ಅವರ್ ನಿಂತ್ಕೊಂಡ್ರೆ ಆಗಲ್ಲ.
400.
ನಾನೇ ಮಕ್ಳಾಗಿ 7 ವರ್ಷ ನಂಗೆ ಮಕ್ಕಳೇ ಇರಲಿಲ್ಲ. ಎಲ್ಲ ದೇವ್ರಿಗೆ ಹರಕೆ ಕಟ್ಕೊಂಡು ಲಾಸ್ಟಿಗೆ ಅಮ್ಮಂಗೆ ಹರಕೆ ಕಟ್ಕೊಂಡು ಒಬ್ಬ ಮಗ, 1 ಮಗ 15 ವರ್ಷ
ಮತ್ತೆ ದಿಂಬೆಹಣ್ಣಿನ ದೀಪ ಹಚ್ಚಾದ್ಮೇಲೆ ದೀಪನ ತಗೊಂಡೋಗಿ ಇಡ್ತಾರೆ. ಮತ್ತೆ ಶಾಕಂಬರಿ ದೇವಿ ದರ್ಶನ ಆಯಿತು.
400, 420 ಒಂದ್ಸಲ.
ಆಂಜನೇಯ ಸ್ವಾಮಿ ದರ್ಶನ. ದರ್ಶನ ಮುಗಿದ್ಮೇಲೆ ಊಟಕ್ಕೆ ಅಂತ ಬಂದು ಇಲ್ಲೂ ಕೂಡ ತುಂಬಾನೇ ದೊಡ್ಡ ಕ್ಯೂ ಇತ್ತು. ಊಟ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ತುಂಬಾನೇ ಚೆನ್ನಾಗಿತ್ತು. ನನ್ನ ಮಗ ಪೆಪ್ಪರ್ನ ಕಾಳು ಅಂತ ತಿಂದ, ಎಷ್ಟು ಹೇಳಿದ್ರು ಕೇಳಲಿಲ್ಲ, ಜಸ್ಟ್ ಒನ್ ಬೈಟ್ ತಿಂದ. ನೆಕ್ಸ್ಟ್ ಸ್ವೀಟ್ ಪೊಂಗಲ್ನ ತಿನ್ನಿಸ್ದೆ. ಊಟ ಆದಮೇಲೆ ಹೊರಗಡೆಗೆ ಬಂದೆ ಹೋಗೋಣ ಅಂತ. ಸ್ವಲ್ಪ ತರಕಾರಿ ತಗೋಬೇಕಿತ್ತು, ಏನೆಲ್ಲ ಸಿಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಬೆಲ್ವತ್ತೆ ಹಣ್ಣು ಅಥವಾ ಬ್ಯಾಲ್ದಣ್ಣು ಅಂತ ಹೇಳ್ತಾರೆ. ಇವಾಗ ಮರಗಳು ನೋಡೋದೇ ಅಪರೂಪ ಆಗೋಗಿದೆ. ರಂಗೋಲಿ ಯಾವ ಡಿಸೈನ್ ಬೇಕು ಆ ಡಿಸೈನ್ ಬಿಡಿಸ್ಬೋದು. ಸೊಪ್ಪುಗಳಲ್ಲಿ ಎಲ್ಲ ರೀತಿ ಸೊಪ್ಪು ಕೂಡ ಸಿಗ್ತವೆ. ಕೆ ಆರ್ ಮಾರ್ಕೆಟಲ್ಲಿ ಇಷ್ಟು ಬಗೆ ಇಷ್ಟು ರೀತಿ ಸೊಪ್ಪು ಸಿಗಲ್ಲ. ಒಣಗೊನೆ ಸೊಪ್ಪಿತ್ತು, ಒಂದೆಲ್ಗ, ನುಗ್ಗೆ ಸೊಪ್ಪು, ಅಣ್ಣೆ ಸೊಪ್ಪು, ಎಮ್ಮೆ ರೊಟ್ಟಿ ಸೊಪ್ಪು, ಗಣಕೆ ಸೊಪ್ಪು, ತುಂಬ ಬಗೆಯ ಸೊಪ್ಪುಗಳು ಕೂಡ ಇದ್ದು. ಇವೇನಂದ್ರೆ ವಾರದಲ್ಲಿ ಹೋದ್ರೆ ಮಾತ್ರ ಸಿಗುತ್ತೆ. ಅಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರದಿಂದ ಮಾತ್ರ ಹಳ್ಳಿಯಿಂದ ತರ್ತಾರಂತೆ. ಬೇರೆ ದಿನದಲ್ಲಿ ಹೋಗಿ ಕೇಳಿದ್ರೆ ಈ ಒಂದೆಲ್ಗ ಸೊಪ್ಪಾಗಿರ್ಬೋದು, ಎಮ್ಮೆ ರೊಟ್ಟಿ ಆಗಿರ್ಬೋದು, ಇದು ಗಣಕೆ ಸೊಪ್ಪಾಗಿರ್ಬೋದು, ಇವೆಲ್ಲ ಬೇರೆ ದಿವಸದಲ್ಲೆಲ್ಲ ಸಿಗಲ್ಲ. ಯಾಕಂದ್ರೆ ನಾನು ಒಂದ್ಸರಿ ಸ್ಯಾಟರ್ಡೆ ಹೋಗಿದ್ದೆ, ನನಗೆ ಒಂದೆಲ್ಗ ಸೊಪ್ಪು ಸಿಕ್ಕಿರ್ಲಿಲ್ಲ. ಕೇಳಿದ್ದಕ್ಕೆ ಅವು ವಾರದಲ್ಲಿ ಅಷ್ಟೇನೆ ಬರೋದು ಅಂತ ಹೇಳಿದ್ರು. ಮತ್ತೆ ತರಕಾರಿ ಏನಿದೆ ಇಲ್ಲಿ ಏನ್ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಯಾವುದೇ ತರಕಾರಿ ತಗೊಂಡ್ರು 10 ರೂಪಾಯಿ ಪ್ಯಾಕು. ಮತ್ತೆ ಬಟಾಣಿ, ಸುಳ್ದಿರೋ ಬಟಾಣಿ ಇಟ್ಟಿರ್ತಾರೆ. ಸೊ ಅದು ಹಸಿ ಬಟಾಣಿ ಅಲ್ಲ, ಒಣಗಿರೋ ಬಟಾಣಿನ ನೆನೆಸಿ ಅದಕ್ಕೆ ಕಲರ್ ಹಾಕಿರುವಂತಹ ಬಟಾಣಿ. ನಾನು ಏನೆಲ್ಲ ತರಕಾರಿ ತಗೊಂಡು ಬಂದೆ ಮತ್ತೆ ಅದಕ್ಕೆ ಎಷ್ಟು ಬೆಲೆ ಅಂತ ನೋಡ್ಕೊಂಬರೋಣ ಬನ್ನಿ.
ಒಂದೆಲ್ಗ ಸೊಪ್ಪು ನಾಟಿ 20 ರೂಪಾಯಿ, ಫಾರ್ಮ್ 10 ರೂಪಾಯಿ ಅಂತ ಹೇಳಿದ್ರು. ನಾಟಿ ಸೊಪ್ಪು ತಗೊಬಂದೆ. ಇದು ತಗಣಿ ಕಾಳು ಅಥವಾ ಅಳಸಂದೆ ಕಾಳು ಅಂತ ಹೇಳ್ತಾರೆ. ಅರ್ಧ ಕೆಜಿ 20 ರೂಪಾಯಿ. ಒಣಗೊನೆ ಸೊಪ್ಪು 20 ರೂಪಾಯಿ ಗುಡ್ಡೆ ಅಂತ ಹೇಳಿದ್ರು. ತೊಗರಿಕಾಯಿ 1 ಕೆಜಿ 60 ರೂಪಾಯಿ. ಬೀನ್ಸ್ 10 ರೂಪಾಯಿ ಒಂದು ಪ್ಯಾಕು. ಬಜ್ಜಿ ಮೆಣಸಿನ್ಕಾಯಿ 10 ರೂಪಾಯಿ. ಬೆಂಡೆಕಾಯಿ 10 ರೂಪಾಯಿ. ಮೆಣಸಿನ್ಕಾಯಿ 10 ರೂಪಾಯಿ. ಹೋಮ್ ಮೇಡ್ ತಿಂಡಿ ಮಾರ್ತಿದ್ದಾರೆ. ಚಕ್ಲಿ, ನಿಪ್ಪಟ್ಟು, ಕೋಡಂಬಳಿ, ಡ್ರೈ ಫ್ರೂಟ್ಸ್ ಲಡ್ಡು, ರವೆ ಉಂಡೆ, ಕಜ್ಜಾಯ. ಏನಾದರೂ ಫಂಕ್ಷನ್ಸ್ಗೆ ಏನಾದರೂ ಆರ್ಡರ್ಸ್ ಕೊಡ್ತೀವಿ ಅಂದರೆ ಕೂಡ ಕೊಡ್ಬೋದು. ನಿಪ್ಪಟ್ಟು ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಒಂದು ಪ್ಯಾಕ್ ಆಫ್ ನಿಪ್ಪಟ್ಟು, ಅದರಲ್ಲಿ 5 ನಿಪ್ಪಟ್ಟು ಇತ್ತು. 100 ರುಪೀಸ್ ಅಂತ ಹೇಳಿದ್ರು. ನಾನು ಒಂದು ತೊಗೊಂಡೆ ಕೂಡ, ತುಂಬಾ ಚೆನ್ನಾಗಿತ್ತು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.